ಬಿಸಿ ಬಂದೈತಿ ನಿಂಗ ಅಲ್ಲಿ ನೋಡು. ಆಮೇಲೆ ಇವಾಗ ಕೋಪ ಮಾಡ್ಕೊಂಡಿದ್ದಾನೆ ನೋಡಿ ಶ್ರೀ. ಹೋಗ್ತೀನಿ
ಪಪ್ಪಾಯ.
ಪಪ್ಪಾಯ
ಸುಮೋಚಿಕೇನ.
ಇದೆ ನೋಡಿ ಎಲ್ಲ ವಾಟರ್ಮೆಲನ್. ಇದು ಶ್ರೀ ಏನ್ ಮಾಡತ್ತೀವಿ ಈಗ? ಏನು ಹೇಳ್ತಾರೆ ಅದನ್ನ ನಂಗೆ ಮರ್ತೋಗಿದೆ. Hello guys, welcome welcome back to my channel Suma Vlogs. ಇವತ್ತಿನ ವ್ಲಾಗ್ ಏನಂತಂದ್ರೆ ಜಾಸ್ತಿ ಹೇಳಲ್ಲ ನಾನು, ಡೇ ವಿತ್ my ಶ್ರೀಯಾನ್ ಅಂತ ಅಲ್ಲ, ಏನು ಹೇಳ್ತಾರೆ ಅದನ್ನ ನಂಗೆ ಮರ್ತೋಗಿದೆ. A day a day in my life with Shriyan ಅಂತ. ಇವತ್ತು ಅಮ್ಮ ಮನೆಗೆ ಬಂದಿದ್ದೆ ಆ್ಯಂಡ್ ಇವನು ಅಜ್ಜಿ ಮನೆಗೆ ಬಂದಿದ್ದಾನೆ. ಸೊ ಹೇಗಿರುತ್ತೆ ನಮ್ಮ ದಿನ, ಹೇಗೆಲ್ಲ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ ನಿಮಗೂ ತೋರಿಸ್ತೀನಿ, ಎಂಜಾಯ್ ಮಾಡಿ. ಓಕೆ ಶ್ರೀಯು, ನೀನು ತಲೆ ತಿಂತಿ ಭಾಳ ನಂಗೆ ಇಲ್ಲ? ಏನು ಮಾಡ್ತೀನಿ ನನ್ನ ಜೊತೆ ಇವತ್ತ?
ಊಟ ಮಾಡ್ತೀನಿ, ಊಟ ಮಾಡ್ತೀನಿ, ಊಟ ಮಾಡ್ತೀನಿ.
ಊಟ ಮಾಡ್ತೀನಿ ನನ್ನ ಜೊತೆ. Okay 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 keep watching the video ಅಂತ ಹೇಳು.
Keep watching the video.
ನಾನು ಏನೆಲ್ಲ ತರಲೆ ಮಾಡ್ತೀನಿ ನೋಡಿ ನೀವು.
ನಾನೇನೆಲ್ಲ ತರಲೆ ಮಾಡ್ತೇನೆ.
Okay, keep watching guys. ಇವನು ಯಾವ ಥರ ನನ್ನ ತಲೆ ತಿಂತಾನೆ ಅಂತ ನೋಡಿ ನೀವು.
ಸುಮೋಚಿಕೇನ ನಾವಿಲ್ಲಿ ಬರೋ ಮುಂದೆ ಆಫ್ ಆಗ್ಬಿಟ್ಟಿತ್ತು.
ಹ್ಮ್ ಹಾಂ ಹಾಂ
ಹಂಪು ಹಪ್ ಸುಮೋಚಿಕೆ ಹಂಪು ಹಂಪ್ ಬಂದ್ ಹಂಪು ಬಂದ್ ಕೂಡಲೇ ಗಾಡಿ ಸ್ಟಾರ್ಟ್ ಆಯ್ತು ಅಮ್ಮಕ್ಕೆ.
ಹ್ಮ್ ಕೆಳಗಿಳಿ. ಹ್ಮ್ ಹ್ಮ್ ಹ್ಮ್
ಹಂಪು ಬಂದ್ ಕೂಡಲೇ ಸ್ಟಾರ್ಟ್ ಆಯ್ತು ಗಾಡಿ.
ಹೌದು. ಬಾ, ನೀನು
ರೌಂಡ್
ಎಲ್ಲಿಗೆ ಹೋಗ್ತಿ ರೌಂಡು?
ಎಲ್ಲರೂ ಹೋಗ್ತೇನೆ ತಗಿ ಕಂಡ್ರು.
ಹೌದು, ವೇಟ್. ಸೊ ಇವಾಗ ಶಿವ್ ಮನೇಲಿ ಬೋರ್ ಆಗ್ತಿದೆ ಅಂತ ಹೇಳಿ ಅವ್ರ ಚಿಕ್ಕಪ್ಪ ರೌಂಡ್ ಕರ್ಕೊಂಡು ಹೋಗ್ತಿದ್ದಾರೆ. ಶಿವ್ ತಡಿ, ಇವನ್ ಕಾರ್ ಹತ್ತಿದ ತಕ್ಷಣನೇ ಸನ್ ರೂಫ್ ಅಂತಿಂದು. ಶಿವ್, ನಿಂಗೆ ಸನ್ ರೂಫ್ ಇಷ್ಟ?
ಹೌದು, ಭಾಳ ಇಷ್ಟ.
ಎಷ್ಟು ಇಷ್ಟ? ಭಾಳ ಇಷ್ಟ. ಓಕೆ, ಇವನ್ನ ಒಂದು ರೌಂಡ್ ಕರ್ಕೊಂಡು ಹೋಗಿ ಮನೆಗೆ ಬರೋದು ಅಷ್ಟೇ, ಎಲ್ಲೂ ಹೊರಗಡೆ ಹೋಗ್ತಿಲ್ಲ ಇವಾಗ. ಅವ್ನು ಆ್ಯಕ್ಚುಲಿ ಊರಿಗೆ ಬರ್ತೀನಿ ನನ್ನ ಜೊತೆ ಅಂತ ಹೇಳ್ತಿದ್ದ, ಕರ್ಕೊಂಡು ಹೋದ್ರಾಯ್ತು ಇವಂಗೂ ರಜೆ ಇದೆ ಅಂತ. ಬಟ್ ಆಮೇಲೆ ನೆನಪಾಯ್ತು ಇವತ್ತು ಟ್ಯೂಸ್ಡೇ ಇದೆ, ಇದು ಹಬ್ಬದ ನೆಕ್ಸ್ಟ್ ಡೇ. ನನಗೂ ನೆನಪಿರ್ಲಿಲ್ಲ. ಅಷ್ಟೊಂದು ರೋಡ್ ಸರಿ ಇಲ್ಲ, ಇಳಿ ಇಲ್ಲಿ ಒಂದ್ ಸೆಕೆಂಡ್ ಇಳಿ, ಅಲ್ಲಿ ಹೊರಗೆ ಹೋದ್ಮೇಲೆ ಇದು ಮಾಡೋಣ. ಶ್ರೀಮಾ ರೋಡ್ ಸರಿ ಇಲ್ಲ ತಡಿ, ಹೈವೇ ಬಂದ್ಮೇಲೆ ಎಲ್ಲ ಹೋಗೋಣ
ಹೊಳ ಸ್ಕೂಲ್ ಹತ್ರ.
ತಡಿ. ಸ್ಕೂಲ್ ಒಳಗಲ್ಲ, ಹಂಗ ಆ ರೋಡ್ನಾಗ ಹೋಗೋದಷ್ಟೇ. ಓಕೆ, ಇವತ್ತು ಟ್ಯೂಸ್ಡೇ ಅಂತ ನಂಗೆ ಆಮೇಲೆ ಫ್ಲ್ಯಾಶ್ ಆಯ್ತು, ಇಲ್ಲಾಂದ್ರೆ ಕರ್ಕೊಂಡು ಹೋಗ್ಬಿಡ್ತೀವನ್ನ. ಅದಕ್ಕೆ ಇವಾಗ ಹೋಗ್ತಿಲ್ಲ. ಆ್ಯಂಡ್ ಆಲ್ಸೋ ಇವನು ಇರಲ್ಲ. ಆ್ಯಂಡ್ ನಂದು ಸ್ಯಾಟರ್ಡೆ ಸ್ವಲ್ಪ ವರ್ಕ್ ಇದೆ, ಸೊ ಅವಾಗ ಟ್ರಾವೆಲ್ ಮಾಡೋಕ್ಕಾಗಲ್ಲ. ಅದು ಒಂದು ಸ್ವಲ್ಪ ಏನೇನೋ ಕೆಲಸ ಇರೋದಕ್ಕೆ ಪಾಪ ಇವನ್ನ ಕರ್ಕೊಂಡು ಹೋಗೋಕ್ಕಾಗ್ತಿಲ್ಲ. ಆ್ಯಂಡ್ ಆಲ್ಸೋ ಇವನ್ ಸ್ಯಾಟರ್ಡೆಯಿಂದ ಇದು ಸ್ಟಾರ್ಟು ಸಮ್ಮರ್ ಕ್ಯಾಂಪು, ಅಷ್ಟ್ರೊಳಗಡೆನೆ ಹೋಗಿ ಬರ್ಬೇಕಿತ್ತು, ಬಟ್ ಆಗ್ತಿಲ್ಲ ಇವಾಗ. ಸೊ ನೋಡೋಣ ಇನ್ನು ಯಾವಾಗ ಕರ್ಕೊಂಡು ಹೋಗೋಕ್ಕಾಗುತ್ತೆ ಇವನ್ನ. ಸೊ ಬೇಜಾರಾತ್ ನಿಂಗ?
ನೀ ಬರ್ತಿದ್ದಿ ಊರಿಗೆ? ಬಂದು ಏನ್ ಮಾಡ್ತಿದ್ದಿ ಅಲ್ಲಿ?
ಆಟ ಆಡ್ತಿದ್ದೆ.
ಏನ್ ಆಟ ಆಡ್ತಿದ್ದಿ? ಇದು ಕೈ ಇಡ್ಲಿ ಇಲ್ಲಿ. ಹ್ಞೂ, ಮತ್ತೇನ್ ಆಡ್ತಿದ್ದಿ?
ಕ್ಯಾಮ್ರಾ ಇರ್ತೈತೆ ನೋಡೋದ್ರ ನೋಡ್ತಿದ್ದೆ.
ಯಾವ ಕ್ಯಾಮ್ರಾ?
ಅದು ಲೈಟ್ ಬತ್ ನೋಡೋದು.
ಹಾ, ಮತ್ತ
ಮತ್ತೆ
ಗಟ್ಟಿ ಹಿಡ್ಕೋಬೇಕಾ ಶ್ರೀಯು? ಹ್ಮ್, ಸೇ ಹಾಯ್.
Hi highway highway
ಹ್ಮ್
song ಯಾವಾಗ ಹಚ್ಚೋದು?
ಈಗ ಹಚ್ಚಂತ ಸಾಂಗ್.
ಯೂಟ್ಯೂಬ್
ನೀವು ನೋಡಿ, ಇವಂಗ್ ಸಾಂಗ್ ಪ್ಲೇ ಮಾಡ್ಬೇಕಂತೆ.
ಯಾವ ಸಾಂಗ್ ಬೇಕು
ಇಲ್ಲುಮಿನಾಟಿ.
ನಿಂಗೆ? ಅಷ್ಟೊಂದು ಇಷ್ಟನಾ ಸಾಂಗ್?
ಹ್ಮ್
ರೆಡಿ ಮಾ.
ಯಾರ ಮನೆ
ಇವಾಗ ಇಲ್ಲಿ ಸ್ಕೂಲ್ ಹತ್ರ ಬಂದಿದ್ದೀವಿ, ಸುಮ್ಮನೆ ಒಂದು ರೌಂಡ್ಗೋಸ್ಕರ. ನಮ್ಮ ಶ್ರೀಯುಗೆ ನಮ್ಮ ಸ್ಕೂಲ್ ತೋರಿಸ್ತಿದ್ದೆ ನಾನು. ಲಾಸ್ಟ್ ಟೈಮ್ ನಾನು ಕಿರಣ್ ಸ್ಕೂಲಿಗೆ ಬಂದಿದ್ದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ನೋಡಿ.
ಹ್ಮ್ ಸರಿ ಆಯ್ತು.
ಸ್ವಲ್ಪ ಕುಡಿ, ಇಷ್ಟ ಅಂದಲ್ಲ ನಿಂಗೆ ಜಾಸ್ತಿ ಕುಡಿತೀನಿ ಅಂತೇಳಿ. ಹಾ, ಇಷ್ಟನೇ ಇಲ್ಲ ನೋಡಲ್, ಮೀಸಿ ಬಂದಿದ್ದಿ ನಿಂಗ ಅಲ್ಲಿ ನೋಡು. ಇಷ್ಟ ಆಯ್ತು ನಿಂಗ?
ಯಾವುದು?
ಈಗ ಹೊರಗೆ ಹೋಗಿ ಬಂದಿದ್ದು ಫ್ರೂಟ್ಸ್ ತಗೊಂಡಿದ್ದೆಲ್ಲ ಇಷ್ಟ ಆಯ್ತು?
ಹ್ಮ್
ಎಷ್ಟು ಇಷ್ಟ ಆಯ್ತು ನಿಂಗೆ? ಯಾವ ಫ್ರೂಟ್ ಜಾಸ್ತಿ ಇಷ್ಟ? ಹಾ, ಅದ್ ಸಾಕೀಗ ಇಷ್ಟೊತ್ತನ ಸನ್ ರೂಫ್ ಒಳಗೆ ಆಡಿದ್ದು. ಹ್ಮ್ ನೋಡಿಲ್ಲಿ, ಇಲ್ಲಿ ಮಾತಾಡಿಲ್ಲಿ.
ಸಣ್ಣ
ಅಲ್ಲಪ್ಪ, ಇಲ್ಲಿ ನೋಡಿಲ್ಲಿ, ನಿಂಗೆ ಯಾವ ಫ್ರೂಟ್ ಜಾಸ್ತಿ ಇಷ್ಟ? ಹ್ಮ್,
ಪಪ್ಪಾಯ.
ಪಪ್ಪಾಯ.
ಪಪ್ಪಾಯ ಇಷ್ಟ. ಸಣ್ಣ ಅಂದ್ರೆ ತಾನೆ.
ಇಷ್ಟೊತ್ತನ ನಿಂತೆಲ್ಲ ಇವಾಗ ಕೋಪ ಮಾಡ್ಕೊಂಡಿದ್ದಾನೆ ನೋಡಿ ಶ್ರೀ. ಹೆಂಗ್ ಕೋಪ ಬರತ್ ನಿನ್ಗೆ ಶ್ರೀ? ಹಿಂಗ ಕೋಪ ಬರೋದು? <laughs> ಈ ತರನ ಕೋಪ ನಿಂದು? ಹೌದಾ? ಹೊಡಿತೀಯಾ?
ಶೋ ಇಲ್ಲಿ ಪೊಲೀಸ್ ಇದಾರೆ, ಹಿಡ್ಕೊಟ್ಟೋಗೋಣ.
ಏಯ್
ಏಯ್
ಇವನ್ ಇವಾಗ ಸನ್ ರೂಫ್ ಓಪನ್ ಮಾಡ್ತೀನಿ ಅಂತ ಹೇಳ್ದ. ಬಿಸಿಲು ಜಾಸ್ತಿ ಇದೆ, ಓಪನ್ ಮಾಡ್ಬೇಡ ಇದಕ್ಕೆ ಇಷ್ಟ ಆಡ್ತಿದ್ದೆ ನೀನು. ಹೆಂಗ್ ಕೋಪ ಬರುತ್ತೆ ಶ್ರೀ ನಿಂಗೆ? ಹಿಂಗ ಹೊಡಿತೀಯಾ? ಅಪ್ಪ ಈ ವ್ಲಾಗ್ ನೋಡ್ತಾರೆ ಇದನ್ನ. ಶ್ರೀ ಸಿಟ್ಟಿನ ನಿಂಗ?
ಇಲ್ಲೂ ಯಾರು ಇಲ್ಲಲ್ಲಪ್ಪ, ಅದಕ್ಕೆ ಅಲ್ಲೂ ಮಾಡ್ಕೊಂಡು ಇಲ್ಲಿ ಬಂದಿದ್ದೆ.
ನೋಡ್ದೆ ನಾನು.
ಹ್ಮ್
ಏ ವಜ್ಜೆ ಐತ ಕವರ್. ಶ್ರೀಯು ಹೋಗ್ತೀನಿ, ಲಘು ಲಘು ಹೋಗು ಹೋಗು.
ಕೊಡು, ಇಟ್ಕೊಂತೇನೆ. ಎರಡು ಕೈಯಿಂದ ಹಿಡ್ಕೊ. ಇಲ್ಲಿ ನೋಡಿಲ್ಲ, ಇದು ಇದು ಬಿಚ್ಚುತ್ತಿ ಹಿಡ್ಕೊ ಇದನ್ನು. ಹಿಡ್ಕೊಳಲ್ಲ. ಹ್ಮ್ ಹತ್ತು. ಶ್ರೀ, ಏನ್ ಆಡತ್ತಿ ನೀನು?
ಕ್ರಿಕೆಟ್.
ಗದ ಒಳಗೆ ಕ್ರಿಕೆಟ್ ಆಡ್ತೀರಿ? ಬಾ, ಆಟಾಡು.
ಬಾಲ್ ಎಲ್ಲ ಹೋಯ್ತು?
ಅಲ್ಲೈತ್ ನೋಡಿ ನಿಂದು ಮ್ಯಾಟ್ ಹತ್ರ. ಓಯ್ ಅಮ್ಮು. ಎಸ್ ಶ್ರೀ, ಏನ್ ಮಾಡತ್ತೀವಿ ಈಗ ವಿಡಿಯೋ ಒಳಗ? ಏನು ಕಚ್ಚ ಕಚ್ಚ? ಇವಾಗ ಇದು Yellow watermelon ತಂದಿತ್ತು. ಸೊ ಇದು ಇದು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಸೊ ಹೇಗಿರುತ್ತೆ ಏನು ಅಂತ ನಿಮ್ಮ ಜೊತೆ ನಾನು ಎಕ್ಸ್ಪೀರಿಯನ್ಸ್ ಮಾಡ್ತೀನಿ, ಬನ್ನಿ ನೋಡೋಣ. ನೀವು ಯಾವತ್ತಾದರೂ Yellow watermelon ತಿಂದಿದ್ದೀರಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀ ತಿಂದಿ ಶ್ರೀಯು? ಇಲ್ಲ? Okay, this is the yellow watermelon. ಇದನ್ನ ಕಟ್ ಮಾಡೋಣ ಇವಾಗ. ಆಗ ಇಲ್ಲಿದೆ ನೋಡಿ Yellow watermelon. ಇದು ಹೇಗೆ?
ಎಲ್ಲ ಮತ್ತೆ ಮೇಲೆ.
ಓಕೆ, is so excited. ನಾನು ಎಕ್ಸೈಟೆಡ್ ಆಗಿದ್ದೀನಿ. ಫಸ್ಟ್ ಇದು ರೀಲ್ಸಲ್ಲೆಲ್ಲ ನೋಡಿದ್ದೆ ನಾನು. ಸೊ ಬನ್ನಿ ಹೇಗಿರುತ್ತೆ ಅಂತ ನೋಡೋಣ. ಇದು ಆ್ಯಕ್ಚುಲಿ ಎಷ್ಟು, ಒಂದೂವರೆ ಕೆ ಜಿ ಇದೆ ಅಷ್ಟೇ. ಚಿಕ್ಕದೇ ತೊಗೊಂಡು ಬಂದಿದ್ದೀವಿ. ಇದು ಸ್ಟಿಕ್ಕರ್ ಹಾಗೆ ಇದೆ ಇದು. Remove this. Okay ಓಕೆ ಇದು ಕಟ್ ಮಾಡೋಣ.
ಚಿಕ್ಕದೆ ಚಿಕ್ಕದೆ.
ಏ ಛೀ ಶ್ರೀಯು,
ಅಯ್ಯೋ, ಎಂತದ ಟಿಕೆಟ್ ನೋಡಿ.
ಎಲ್ಲೋ ಎಲ್ಲ ರೆಡ್ಡೇ ಇದೆ. ರೀಲ್ಸಲ್ಲೆಲ್ಲ ನೋಡಿದ್ದು ನಾನು. ಏನೋ ಯಾವುದು ಎಲ್ಲೋ ಇತ್ತಿದು ಒಳಗಡೆದು, ಇವಾಗ ನಾರ್ಮಲ್ ಆಗೇ ಇದೆ. ಛೀ, ಡಿಸಪಾಯಿಂಟೆಡ್. ಇವಾಗ ನಾವು ಮೊನ್ನೆ ಮೊನ್ನೆನೇ ತಂದಿದ್ದು ಆ್ಯಕ್ಚುಲಿ. ಕಟ್ ಮಾಡೋಣ ಕಟ್ ಮಾಡೋಣ ಅಂತ ಇದ್ದಿದ್ದು. ಟೇಸ್ಟ್ ನೋಡೋಣ ಬನ್ನಿ. ಇದು ಹೆಸರು ಬರ್ದಿರೋದು Yellow watermelon ಅಂತಾನೆ ಇದೆ ಇದರಲ್ಲಿ. ಶ್ರೀಯು, ರೆಡ್ ವಾಟರ್ಮೆಲನ್ ಇದು. ಸೊ ಇದು ಸುಮ್ಮನೆ ಟೇಸ್ಟ್ ನೋಡೋಣ ಅಂದರೆ
ಅಯ್ಯಮ್ಮ ಅಯ್ಯಮ್ಮ.
ಏನಿಲ್ಲ, ನಾರ್ಮಲ್ Yellow watermelon ಇದು, ನಾರ್ಮಲ್ ರೆಡ್ ವಾಟರ್ಮೆಲನ್ ಅಷ್ಟೇ ಇದು. ಮೋಸ ಹೋದ್ವಿ ನಾವು. ಓಕೆ, ಇಷ್ಟೇ.
ಮಾಡೋರು ಅವರು ಪ್ಯಾಡ್ ಕಟ್ಕೊಂಡಿರ್ತಾರೆ, ಯಾಕಂದ್ರೆ ಹೊಡೆದು ಬೀಳ್ತೈತೆ, ಬಾಲ್ ಫಾಸ್ಟ್ ಬರ್ತೈತೆ ಅಂತ.
ಯಾಕ?
ಹಾಂ, ಹೊಡೆದು ಬೀಳ್ತೈತೆ ಅಂತ ನೋಡಿ ಎರಡು ಪ್ಯಾಡ್ ಹಾಕ್ಯಾನ ಅವ, ಎರಡು ಕೈ ಮಾಡ್ತಾನವ. ಅಂದ್ರೆ
ಮತ್ತೆ ಅವನಿಗೆ ಬಿದ್ರೆ ನೋವು ಆಗ್ತೈತಲ್ಲ ಅದಕ್ಕೆ.
ಸ್ಟ್ರೇಟ್ ಬಾಲ್ ಹಾಕಿದ್ರೆ ಕರೆಕ್ಟ್ ಬಾಲ್.
ಇವಾಗ ಇಲ್ಲಿ ಅಜ್ಜ ಮೊಮ್ಮಗಂದು I P L cricket ಹೆಂಗೆ ರೂಲ್ಸ್ ಎಲ್ಲ ಹೇಳ್ಕೊಡ್ತಿದ್ದಾರೆ.
ನೋಡಿಲ್ಲ.
ಹ್ಮ್.
ಇವ್ನು ನೋಡಿ ಎಷ್ಟು ಎಕ್ಸೈಟ್ಮೆಂಟು. ನಮ್ ನಮ್ಗಂತೂ ಗಂಧಗಾಳಿ ಗೊತ್ತಿಲ್ಲ. ಸೊ ಇಲ್ಲಿ ಮೊಮ್ಮಗಂಗೆ ಟ್ರೈನಿಂಗ್ ಕೊಡ್ತಿದ್ದಾರೆ ಅಜ್ಜ.
ಅಲ್ಲಿ ಹಾಕಿದಂತ ಅವ್ರ ಟೀಮ್ ಅದು ಹನ್ನೊಂದು ಮಂದಿ ಟೀಮ್ ಅದು.
Okay, let them carry on. Mummy ಏನು ಮಾಡ್ತಿ?
ಒಬ್ಬೊಬ್ಬರು
ಚಪಾತಿ ಮಾಡಿದೆ ನೋಡಮ್ಮ.
ಬ್ಯಾಟ್ ಮಾಡ್ಬೇಕಾದ್ರೆ ಒಬ್ಬೊಬ್ಬರು
ಇಲ್ಲಿ ನಮ್ಮ ಮಾಮ ಇದ ಚಪಾತಿ ಕೆಲಸ ನಡೀತಿದೆ.
ಹ್ಞೂ, ಅಡ್ಗೆ ತೆಗಿಬೇಕು.
ಮಮ್ಮಿ, ಎಲ್ಲೋ ವಾಟರ್ ಮೆಲನ್ ಹೆಂಗಿತ್ತು?
ಚೆನ್ನಾಗಿತ್ತು.
ನೀನು ಅನ್ಕೊಂಡಿದ್ದೆ ಎಲ್ಲೋನೇ ಇರ್ತೈತೆ ಒಳಗಂತೇಳಿ. ಹಾಂ,
ನನಗೇನೋ ರೆಡ್ ಇರ್ತತಿ ಅನ್ಕೊಂಡಿದ್ದೆ.
ಬಟ್ ನಾ ಹ್ಞೂ
ಎಲ್ಲೋ ಇದ್ದೆ ಅಂದ್ರೆ ತಿನ್ನಂಗೆ ಆಗ್ಬೇಕಲ್ಲ ಅದನ್ನ.
ನಾನು ಅದು ಹೆಂಗೆ ಅಸ್ಯೂಮ್ ಮಾಡೋದ್ನೋ ಗೊತ್ತಿಲ್ಲ, ಎಲ್ಲೋ ವಾಟರ್ ಮೆಲನ್ ಒಳಗಡೆನೂ ಎಲ್ಲೋ ಇರುತ್ತೆ ಅಂತ. ಛೇ, ತುಂಬ ಬೇಜಾರಾಗ್ಬಿಡ್ತು ನನಗೆ.
ಮೇಲೆ
ಹಣ್ಣು ಓಕೆ ಓಕೆ ಥರ ಇತ್ತು, ಏನು ಅಷ್ಟೊಂದು ಸ್ವೀಟ್ ಇರಲಿಲ್ಲ.
ಬಿಸಿ ಚಪಾತಿ ತಿನ್.
ಹ್ಞೂ.